ಹಲೋ ಎಲ್ಲರಿಗೂ, ದುಡ್ರು ಹಾಯ್ ಎಲ್ಲರಿಗೂ, welcome to Raksha Rakshitha YouTube channel.
Rakshita YouTube channel.
Welcome to part two. So ಇವತ್ತು ನಾನು ಪಾರ್ಟ್ ಟು ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ ನನ್ನ ಸೇನೆ ಜೊತೆಗೆ. ಎಲ್ಲಿ ಹೋಗ್ತಿದ್ದೀವಿ ನಾವು?
ಅತ್ಲಮ್ಮನ್ ಪಾದದ ಹತ್ರ ಹೋಗ್ತಾ ಇದೀವಿ.
ಅತ್ಲಮ್ಮ ಪಾದಕ್ಕೆ ಹೋಯ್ತಿದೀವಿ.
ಹೋಗ್ತಿದ್ದೀವಿ.
ಇಲ್ಲಿ ನೀವು ನೋಡ್ತಿರೋದೇ ಅಚಲ ಪರಮೇಶ್ವರಿ ಅಮ್ಮನವರ ಪಾದಗಳ ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು ಪ್ಲೇಸ್.
ಎಲ್ಲೋ ಬತ್ತಲ್ಲ ಆಯ್ತಾಯ್ತು. ಅತ್ಲಮ್ಮನ ಪಾದದ ಹತ್ರ ಇವಾಗ ಬಂದಿದ್ದೀವಿ ನಾವು. ಏನು ಅಮ್ಮನವ್ರ ಪಾದ ಅಂತ ಅಂದರೆ, ಏಂತಕ್ಕೆ ಈ ಥರ ಅಮ್ಮನವ್ರ ಪಾದನ ಒಂದು ಪೂಜೆ ಮಾಡ್ತಾರೆ, ಇದ್ರ ಹಿಂದಿನ ಒಂದು ಕತೆ ಏನಂತ ಅಂದರೆ,
ನಮ್ಮ ಅತ್ಲಮ್ಮ ನಮ್ಮ ಲಾಳನಕೆರೆಗೆ ಹೆಂಗೆ ಬಂದು ನೆಲೆಸಿದ್ರು ಅಂತ ಅಂದರೆ, ದೊಂಬರಾಟ ಆಡುವಂಥ ಒಂದು ಜನಾಂಗ ಜೊತೆಗೆ ನಮ್ಮ ಅತ್ಲಮ್ಮ ಅವರೊಟ್ಟಿಗೆ ನಮ್ಮೂರಿಗೆ ಬರ್ತಾರೆ. ಆಗ ನಮ್ಮ ಅತ್ಲಮ್ಮ ಚಿಕ್ಕ ಹುಡುಗಿ ಆಗಿದ್ರು ಅಂತ ಹೇಳ್ತಾರೆ. ದೊಂಬರಾಟ ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನ್ಸುತ್ತೆ. ಊರಿಂದ ಊರಿಗೆ ಬಂದು ಎರಡು ಕೋಲ್ಗಳ ಮೇಲೆ ನಿಂತ್ಕೊಂಡು ಸರ್ಕಸ್ ಮಾಡ್ತಾರೆ. ಸೊ ಅದನ್ನು ದೊಂಬರಾಟ ಅಂತ ಅಂದ್ಬಿಟ್ಟು ಕರೀತಾರೆ. ಇದೇ ಆ ಜಾಗ. ಇದೇ ಜಾಗದಲ್ಲೇ ನಮ್ಮ ಅತ್ಲಮ್ಮ ಮೇಲ್ ಹತ್ತಿ ದೊಂಬರಾಟ ಆಡುವಾಗ ಮಾಯ ಆಗೋಗ್ತಾರೆ. ಇಲ್ಲಿ ಮಾಯ ಆದಮೇಲೆ ಇಲ್ಲಿ ಬಂದು ಒಡಮೂಡ್ತಾರೆ. ಅಂದರೆ ಇಲ್ಲಿ ಬಂದು ಹೆಜ್ಜೆನ ಇಡ್ತಾರೆ. ಅದಕ್ಕೆ ಈ ಜಾಗನ ನಾವು ಅಚಲ ಪರಮೇಶ್ವರ ಪಾದಗಳು ಅಂತ ಕರೆದು ಪೂಜೆ ಮಾಡ್ತೀವಿ. ಇದೇ ನಮ್ಮ ಅತ್ಲಮ್ಮ ಒಡಮೂಡಿರುವ ಹಿಂದಿನ ಕತೆ. ತುಂಬ ಇದೆ ಹೇಳೋಕೆ, ಆದರೆ ನಾನು ಚಿಕ್ಕದಾಗಿ ಹೇಳಿ ನಿಮ್ಗೆ ತಿಳಿಸಿದ್ದೀನಿ.
ಮುಂಚೆ ಅಮ್ಮನವ್ರದ್ದು ಜಸ್ಟ್ ಒಂದು ಮಣ್ಣಲ್ಲೇ ಒಂದು ಅವ್ರ ಪಾದ ಹಾಕಿದ್ದಿದ್ದು ಒಂದು ಗುರುತನ್ನ ಮಾಡಿ ಇಟ್ಟಿದ್ರು ಅಷ್ಟೇ ಈ ಒಂದು ಪ್ಲೇಸಲ್ಲಿ. ಇವಾಗ ಆರ್ಡ್ರ್ ಕೊಟ್ಟು ಆ ಒಂದು ಪಾದಗಳನ್ನ ಮಾಡಿಸಿ ಇವಾಗ ಅವರು ಈ ಥರ ಪ್ರತಿಷ್ಠಾಪನೆ ಮಾಡಿರೋದು. ಇದು ರೀಸೆಂಟಾಗಿ ಮಾಡಿದ್ರು ಆ್ಯಕ್ಚುಲಿ. ಆ ಟೈಮಲ್ಲಿ ಬರೋಕ್ಕಾಗಿಲ್ಲ. ಆ ಟೈಮಲ್ಲೂ ಕೂಡ ಅಷ್ಟೇ ಗ್ರ್ಯಾಂಡಾಗಿ ಫಾರ್ಟಿ ಏಯ್ಟ್ ಡೇಸು ನಲ್ವತ್ತೆಂಟು ದಿನ ಪೂಜೆ ಮಾಡಿ ಹೋಮ ಹವನ ಎಲ್ಲ ಮಾಡಿ ಅವರು ಮಾಡಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವತ್ತು, ಆವಾಗಲೂ ಕೂಡ. ಸೊ ಇವಾಗ ನಂಗೆ ನೋಡ್ಲಿಕ್ಕೆ ಸಿಕ್ತು, ತುಂಬಾ ಖುಷಿ ಆಯಿತು ಇದನ್ನು ನೋಡಿ ನಾನಿವಾಗ. ಎಲ್ರಲ್ಲ ಯಾವ ಕಡೆಗೆ? ಅಲ್ಲಿ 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 ಒಂದು ಒಂದೇ ಒಂದು ಕಾಣಿಸ್ತಾ ಇದೆ ನನಗೆ, ಒಂದು ಕಾಣಿಸ್ತಾ ಇದೆ. ಓ ಅಲ್ಲಿ
ಎರಡುವೆ ಹ್ಮ್
ನೋಡಿ ಫ್ರೆಂಡ್ಸ್, ನವಿಲುಗಳನ್ನ ನೋಡ್ಕೊಳ್ಳಿ.
ಕಾಣಿಸ್ತೈತಾ?
ಹ್ಞೂ ಕಾಣಿಸ್ತಾ ಇದೆ, ಝೂಮ್ ಮಾಡ್ತಾ ಇದ್ದೀನಿ ನೋಡು. ಮಿನಿ ಸೇನೆ ಏನೋ ನಿಮ್ಗೆ ಹೇಳ್ಬೇಕಂತಿದೆ ಇವಾಗ.
ಈ ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋ ಮಾತ್ರ ಮಸ್ತಾಗಿದೆ.
ಓಕೆ,
ಇವತ್ತು ಕಥೆಯ ಬರುತ್ತೆ ಹೇಳು.
ಇವತ್ತು ವಿಡಿಯೋನ ಫುಲ್ ನೋಡ್ತಾರೆ ಅಂಡ್ ಜಾಲಿ
ಜಾಲಿ ಜಾಲಿ
ನಮ್ಮ ಅತ್ಲಮ್ಮ ಹಬ್ಬದ ದಿನದ ವಿಶೇಷತೆ ಏನಂತ ಅಂದ್ರೆ,
ಕಥೆಯ ಬರುತ್ತೆ.
ಕಥೆಯ ಬರುತ್ತೆ.
ಪಾದದಿಂದ ವಾಪಸ್ ಬರುವಾಗ ಈ ಕ್ಯೂಟ್ ನಾಯಿ ಕಾಣಿಸ್ತು. ನನಗಂತೂ ಪೆಟ್ಸ್ ಅಂದರೆ ತುಂಬ ಇಷ್ಟ. ಇದನ್ನು ಸ್ವಲ್ಪ ಮುದ್ದು ಮಾಡಿ ಅಲ್ಲಿಂದ ಹೊರಟೆ.
ಅಯ್ಯೋ ಗೈಸ್, ಇವಾಗ ಎಲ್ಲೋಯ್ತಾ ಇದೀವಿ ನಾವು?
ಜಾಗ ಹಿಡ್ಕೊಳಕ್ ಹೋಗ್ತಿದೀವಿ.
ಜಾಗ ಇಟ್ಕೊಳಕ್ ಹೋಯ್ತಾ ಇದೀವಿ. ಆಮೇಲೆ ಬಂದ್ ಕುತ್ಕೊ ಪ್ಲೇಸ್ ನ ರಿಸರ್ವ್ ಮಾಡಕ್ ಹೋಯ್ತಾ ಇದೀವಿ ಎಲ್ಲ ಇಟ್ಕೊಳಕ್ಕೆ.
ಎಸ್ ನೋಡಿ, ಆಗ್ಲೇ ಎಲ್ಲ ಜಾಗ ಇಟ್ಕೊಂಡ್ಬಿಟ್ಟಿದ್ದಾರೆ, ಚಾಪೆ ಎಲ್ಲ ಹಾಕ್ಬಿಟ್ಟಿದ್ದಾರೆ. ನಾವು ಇವಾಗ ಜಾಗ ಇಟ್ಕೊತಾ ಇದೀವಿ. ಇವತ್ ಸಂಜೆ ಅಷ್ಟು ಕ್ರೌಡ್ ಇರುತ್ತೆ. ಎಷ್ಟು ಕ್ರೌಡ್ ಅಂತ ಅಂದ್ರೆ ನಿಮ್ಗೆ ನಾವ್ ಹೇಳ್ತೀವಿ ಹಳ್ಳಿ ಭಾಷೆಲಿ, ಕಲ್ಲು ಹಾಕಿದ್ರೆ ಕಲ್ಲು ಕೆಳಗಿಳಿಯಲ್ಲ ಅಂತ, ಅಷ್ಟು ಕ್ರೌಡ್ ಇರುತ್ತೆ. ಎಲ್ಲ ನೋಡಿ ರಂಗೋಲಿ ಬಿಡ್ತಾ ಇದ್ದಾರೆ, ಇವತ್ತು ಕತ್ತಯ್ಯ ಬರ್ತಾರೆ ಅಂತ ಅಂದ್ಬಿಟ್ಟು. ಈ ಸಂಜೆಗೆ ಬರೋಬ್ಬರಿ ಏಳು ಊರವ್ರು ಸೇರ್ತೀವಿ. ಏಳು ಊರವ್ರು ನಮ್ಮೂರಿಗೆ ಬಂದು ಈ ಒಂದು ಹಬ್ಬನ ಮಾಡೋದು ಅಷ್ಟು ಚೆನ್ನಾಗಿರುತ್ತೆ ಇವತ್ತಂತೂ. ಚಿರು ಚರು, ಇವಾಗ ಸಂಜೆ ಕತ್ತೆಯ ಬರುತ್ತಲ್ಲ, ಕತ್ತೆ ಕತ್ತೆ ಅಂದ್ರೆ ಏನು ಏನ್ ಗೊತ್ತು ನಿಮ್ಗೆ?
ಹಾ ಹಾ
ನಮಗೆ ಗೊತ್ತಿರೋದು ಕತೆಯ ಕತೆಯ ಒಂದು ಕತ್ತಿ ಹಿಡ್ಕೊ ಬರ್ತಾರೆ, ಕತ್ತಿ ಹಿಡ್ಕೊಂಡು ಡ್ಯಾನ್ಸ್ ಆಡ್ತಾರೆ, ಆಮೇಲೆ ಕೈ ಕುಯ್ಕೋತಾರೆ.
ಕತ್ ಕತೆ ಅಂದ್ರೆ ಕತ್ತಿ ಹಿಡ್ಕೊಂಬಂದು ಅಲ್ಲಿ ಡ್ಯಾನ್ಸ್ ಆಡ್ತಾರೆ. ಇಲ್ಲಿ ಅಲ್ಲಿಂದ ಬಂದು ಅಲ್ಲಿ ತನಕ
ಇಲ್ಲಿಂದ ಅಲ್ಲಿ ಅಂತ ಒಂದ್ ರೌಂಡ್ ಹಾಕೊಂಡು
ಹಾ
ರೌಂಡ್ ಹಾಕೋ ನಿಂತ್ಕೊಂಡು
ಒಂದು ಕಂಬದ ಮೇಲೆ ನಿಂತ್ಕೊಂಡು ಪೂಜೆ ಮಾಡ್ತಾರೆ.
ಹ್ಮ್
ಪೂಜೆ ಮಾಡ್ಬಿಟ್ಟು ಅಲ್ಲಿ ಊಟಕ್ಕೆ ಹೋಯ್ತಾರೆ. ಅಲ್ಲಿ ಒಬ್ರು ಅಂಕಲ್ ಅವ್ರೆ, ಅವ್ರ ಮನೆಗೆ ಊಟಕ್ಕೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಮನೆಗೆ ಹೋಗ್ತಾರೆ.
ನಮ್ಮೂರಲ್ಲಿರೋ ಚಿಕ್ಕ ಚಿಕ್ಕ ಮಕ್ಳನ್ ಕೇಳಿದ್ರು ಹೇಳ್ತಾರೆ ಏನಪ್ಪಾ ಕತ್ತಯ್ಯ ಅಂತ ಅಂದ್ರೆ, ಅಥವಾ ಈ ಒಂದು ನಮ್ಮೂರ ಹಬ್ಬದ ಬಗ್ಗೆ ಏನ್ ಕೇಳಿದ್ರು ಹೇಳ್ತಾರೆ. ಯಾಕಂದ್ರೆ ಅಷ್ಟು ಫೇಮಸ್ ನಮ್ಮೂರಲ್ಲಿ ನಮ್ಮೂರ ಹಬ್ಬ ಅಂತ ಅಂದ್ರೆ. ನಮ್ಮೂರಿಗಷ್ಟೇ ಅಲ್ಲ ಫೇಮಸ್, ಏಳು ಊರಿಗೂ ಫೇಮಸ್ ನಮ್ಮೂರ ಹಬ್ಬ ಅಂತ ಅಂದ್ರೆ. ಅದ್ರಲ್ಲೂ ಇವತ್ತು ಏನಿದೆ, ಕತ್ತಯ್ಯ ಬರೋ ದಿನ ಏನಿದೆ, ಇವತ್ತಂತೂ ಯಾವ ಲೆವೆಲ್ಗೆ ಕ್ರೌಡ್ ಇರುತ್ತೆ ಅಂತ ಅಂದ್ರೆ ನಾನ್ ನಿಮ್ಗೆ ತೋರಿಸ್ತೀನಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕ್ರೌಡ್ ಇರುತ್ತೆ ಅಂತ ಅಂದ್ಬಿಟ್ಟು.
ಗೈಸ್, ಇವಾಗ ನಮ್ಮ ಅಕ್ಕ ರಂಗೋಲಿ ಹಾಕ್ತವ್ರೆ.
ದೇವಸ್ಥಾನದ ಮುಂದೆ ಹಾಕಕ್ಕೆ ಟ್ರೈ ಮಾಡ್ತಾ ಇದೀನಿ, ನಂಗೆ ಅಷ್ಟು ಕ್ಲೀನಾಗೆಲ್ಲ ಬರಲ್ಲ, ಆದ್ರೂ ಏನೋ ನೋಡಿ ಇವಾಗ ಹೆಂಗ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ನೀವೇನೆ. ಚೆನ್ನಾಗ್ ಬರ್ತಾ ಇದೆ. ಏ ಗೈಸ್ ನೋಡಿ ನನ್ ರಂಗೋಲೆ ಹೆಂಗ್ ಬಿಟ್ಟಿದ್ದೀನಿ. ಹೆಂಗೋ ಒಂದು ಟ್ರೈ ಮಾಡಿದೆ, ಬಟ್ ಹೋಪ್ಫುಲಿ ಚೆನ್ನಾಗಿ ಬಂದಿದೆ, not so bad.
ಅದಾದ್ಮೇಲೆ ವಾಪಸ್ ನಾವು ದೇವ್ರ ಜಗತಿ ಹತ್ರ ಬಂದ್ವಿ. ಇವಾಗ ನೀವೇನು ನೋಡ್ತಿದ್ದಾರೆ, ಇದು ಕಳಸ ಪ್ರತಿಷ್ಠಾಪನೆ ಮಾಡೋದು. ನಮ್ಮ ಐನೋರು ಕಳಸನ ತಲೆ ಮೇಲೆ ಹೊತ್ಕೊಂಡು ಮೂರು ಸುತ್ತು ಬರ್ತಾರೆ. ಇವಾಗ ಈ ಕಳಸನ ಈ ಗೋಪುರದ ಮೇಲೆ ಹೇರಿಸ್ತಾರೆ.
ಹಾ ಅಜ್ಜಿ, ಇವಾಗ ಆ, ಈ ಕತ್ತಯ್ಯ ಅಂತ ಮಾಡ್ತವ್ರಲ್ಲ, ಅದೇನು ಕತ್ತಯ್ಯ ಅಂತ ಅಂದ್ರೆ ಏನು?
ಹಾಂ, ಕತ್ತಿ ಅಂದರೆ ಅದು ಕಾಲದಿಂದ ಬಂದಿರೋದು, ಕಾಲದಿಂದ ಕತ್ತಿ ವರ್ಷ ಮಾಡ್ತಾರೆ.
ಒಸಿ ಹೇಳು ನಮ್ ಸಬ್ಸ್ಕ್ರೈಬರ್ಸ್ಗೆ. ಹಾ, ಕತ್ತಿ ವರ್ಷೆ ಮಾಡ್ತಾರೆ ಇವತ್ತು.
ಹಾಂ,
ಎಷ್ಟ್ ಜನ ಸೇರ್ತಾರೆ?
ಒಂದು ಸಾವಿರ ಜನ ಸೇರ್ತಾರೆ. ಏಳು ಊರವರು ಸೇರ್ಕೋಬೇಕು ಅದಕ್ಕೆ.
ಸೇರ್ಕೊಂಡು ಇವತ್ತು ನಮ್ಮೂರಲ್ಲಿ ಹಬ್ಬ ಮಾಡೋದು.
ಹಾಂ, ಇದು ಮಾ ಹಬ್ಬ ಮಾಡಬೇಕು.
ಯಾವ್ಯಾವ ಊರ್ ಗೊತ್ತೇ?
ಯಾವೂರು? ಪಿಠಕಪ್ಪಲಪುರ, ಅಡನಹಳ್ಳಿ,
ಹಾ ಹಾ
ಚೆನ್ನಪುರ, ಬಲ್ಲವಳ್ಳಿ, ಚಾಟನಹಳ್ಳಿ, ಲಾಳನಕೆರೆ.
ಹ್ಮ್ ಹಾ ಹಾ ಇಷ್ಟು ಊರವರು ಬಂದು ಇವತ್ತು ರಂಗ ಆಡಿ.
ಹ್ಞೂ, ರಂಗ ಆಡಿ ಆಮಕ್ಕವ ಕತ್ತಿ ವರ್ಷ ಮಾಡ್ಕೊಂಡು ಎಲ್ಲನೂ ಮಾಡ್ತಾರೆ.
ಹಾ ಹಾ ಆಗ ಇಷ್ಟೆಲ್ಲ ನಾವು ಹಬ್ಬನ ಸ್ಟ್ರಿಕ್ಟಾಗಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಐತಲ್ಲ, ಇದು ಯಾವಾಗಿಂದ ಹಿಂಗೆ ರೂಢಿಯಾಗಿರೋದಂತ?
ಹಾಂ ಹಾಂ, ಇದು ಶಿಸ್ತಾಗಿ ಮಾಡೋದು ಅಂತ ಅದು ನಾ ಅಜ್ಜರ ಮಜ್ಜರ ಕಾಲದಿಂದ ನಡೆದದ್ದು.
ಏಂತಕ್ಕೆ ಹಿಂಗೆಲ್ಲ ಸ್ಟ್ರಿಕ್ಟಾಗಿ ನಾವು ಮಾಡ್ಬೇಕು ಅಂತ? ಹಾ ಹ್ಮ್
ಇವತ್ತಿಂದಲ್ಲ, ಅಜ್ಜ ಮಜ್ಜರ ಕಾಲದಿಂದ ನಡೆದದೆ.
ಹಿಂಗೆ ಮಾಡ್ಬೇಕು ಅಂತ ಅಂದ್ಬಿಟ್ಟು
ಹಿಂಗೆ ಮಾಡಬೇಕು, ಹಿಂಗೆ ಬಿಡಬೇಕು ಅಂತ ಅದು ಅಜ್ಜ ಮಜ್ಜರಿಂದ ನಡೆದದೆ ಅದು.
ಅವರು ಬ್ರಾಹ್ಮಣರ ದೇವರಾಗಿರೋದ್ರಿಂದ ಇಷ್ಟೆಲ್ಲ ಕಟ್ಟುನಿಟ್ಟಾಗಿ ಮಾಡ್ಬೇಕು.
ಬ್ರಾಹ್ಮಣ್ರು ಹ್ಞೂ ಇಷ್ಟ ನಿಷ್ಠೆ ನಿಷ್ಠೆಯಲ್ಲಿ ಹಬ್ಬ ಮಾಡ್ಬೇಕು ನಾವು, ಆ ಥರ ನಡೆದದೆ ಅದು.
ಹ್ಮ್ ಕೇಳ್ಕೊಂಡ್ರೆ ಫ್ರೆಂಡ್ಸ್, ನಮ್ಮ ಅಜ್ಜಿ ಚೆನ್ನಾಗಿ ಹೇಳಿದ್ರು ನಮ್ಮ ಊರ ಹಬ್ಬದ ಬಗ್ಗೆ.
ಹಬ್ಬದ ಬಗ್ಗೆ ಹೇಳಿದರು.
ಕಳಸ ಏರ್ಸಾದ್ಮೇಲೆ ಎಲ್ಲರೂ ಮನೆಗೆ ಹೋಗ್ತಾರೆ ಊಟ ಮಾಡ್ಕೊಂಡು ಬರೋಕ್ಕೆ ಅಂತ. ನಾನು ಮನೆಗೆ ಬಂದೆ, ಮುದ್ದೆ ಹುಳಿ ಸಾರು ಮಾಡಿದ್ರು, ತಿನ್ಕೊಂಡು ಮತ್ತೆ ವಾಪಸ್ ಹೊರಟೆ. ಮನೆಯಿಂದ ಈಚೆ ಬಂದೆ, ಹಾಗೆ ನಮ್ಮ ಅಜ್ಜಿ ಒಂದು ಪದ ಆಡ್ತಾಯಿದ್ರು, ಹಾಗೆ ರೆಕಾರ್ಡ್ ಮಾಡಿಕೊಂಡೆ.
ಲವ್ವ ತೇರಸವೇ ಅಂತ.
ಅಲ್ಲಿಂದ ಮತ್ತೆ ದೇವ್ರ ಜೊತೆ ಕಡೆಗೆ ಹೊರಟೆ. ಸ್ವಲ್ಪ ಜನ ಬಂದಿದ್ರು ಅಷ್ಟೇ, ಯಾಕಂದರೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಾವಂತೂ ಮುಂಚೆನೇ ಹೋಗಿ ಕುತ್ಕೊಂಡು ಸೀಟ್ ಹಾಕೊಂಡ್ಬಿಟ್ಟಿದ್ವಿ. ರಂಗ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಪಾಪು ನೋಡಿ ಎಷ್ಟು ಕ್ಯೂಟಾಗಿ ರಂಗ ಕುಣಿತ ಮಾಡ್ತಾಯಿತ್ತು. ನಾನು ಆಗಲೇ ಹೇಳ್ದಂಗೆ ಏಳು ಊರವ್ರು ಸೇರ್ತೀವಿ ನಾವು ಈ ಹಬ್ಬ ಮಾಡೋಕ್ಕೆ. ರಂಗ ಕುಣಿಯೋಕ್ಕೂ ಕೂಡ ಏಳು ಊರವ್ರು ಬರ್ತಾರೆ. ಹಾಗೆ ಬಲ್ಲಾವಳ್ಳಿಯವರು ರಂಗ ಕುಣಿಯೋಕ್ಕೆ ಬಂದರು. ನಾನು ಪಾರ್ಟ್ ಒನ್ನಲ್ಲಿ ಹೇಳ್ದಂಗೆ ರಂಗ ಕುಣಿತ ಬಂದು ಎರಡು ಸೈಡ್ ಮಾಡ್ತಾರೆ. ಈ ಕಡೆ ಒಂದು ಸೈಡ್, ಈಗ ನೋಡ್ತಿದ್ದಾರಲ್ಲ ಈ ಕಡೆ ಒಂದು ಸೈಡ್. ಸೊ ಎರಡು ಕಡೆನೂ ಫುಲ್ ಫ್ಲೆಡ್ಜಲ್ಲಿ ರಂಗ ಕುಣಿತ ಸ್ಟಾರ್ಟ್ ಮಾಡಿದ್ರು.
ಬ್ಯಾಟಿ ಹೊಡಿ ಶಿಲ್ಪ ಬ್ಯಾಟಿ.
ಈಗ ನಮ್ಮ ಅತ್ಲಮ್ಮನ್ನ ಮೆರವಣಿಗೆ ಮಾಡ್ತಾರೆ.
ನಮ್ಮ ಅತ್ಲವ್ವ ಬಂದ್ಲು.
ಹಬ್ಬ ಸ್ಟಾರ್ಟ್ ಆದಾಗಿಂದ ಅತ್ಲಮ್ಮ ಪಟ್ಟದಲ್ಲಿ ಕೂತಿದ್ರು. ಅಂದರೆ ದೇವ್ರನ್ನ ಈಚೆ ಮೆರವಣಿಗೆಗೆ ತಂದಿರಲಿಲ್ಲ. ಇವತ್ತೇ ಅಮ್ಮನವ್ರನ್ನ ಈಚೆ ಮೆರವಣಿಗೆಗೆ ತಗೊಬಂದಿದ್ದು. ಹಾಗಾಗಿ ಫುಲ್ ನಮ್ಮ ಅತ್ಲಮ್ಮ ಖುಷಿನಲ್ಲಿ ಓಡಾಡ್ತಾ ಇದ್ರು.
ಖುಷಿಗೆ ನಮ್ಮ ಅತ್ಲವ್ವ ಅಲ್ಲೇನೆ ಕುಣಿತಾ ಇದ್ದಾರೆ. ಖುಷಿ ಖುಷಿ.
ಈ ತಾಯಿ ಶಕ್ತಿ ಏನು ಅಂತ ಅರ್ಥವ್ರಿಗೆ ಗೊತ್ತು, ಅಷ್ಟು ಪವರ್ಫುಲ್ಲು ನಮ್ಮ ಅತ್ಲಮ್ಮ ಅಂತ ಅಂದರೆ. ಅಮ್ಮನವರು ಕಂಬದ ಸುತ್ತ ಮೆರವಣಿಗೆ ಮಾಡಿದ್ಮೇಲೆ ಈ ಥರ ಅಮ್ಮನವ್ರನ್ನ ಜಕ್ತಿ ಮೇಲೆ ಕೂರಿಸ್ತಾರೆ.
ಅತ್ಲಮ್ಮ ಇವಾಗ ಹೋಗ್ ಕುತ್ಕೊಂತಾರೆ ಕತ್ತೆಯ ನೋಡೋದಿಕ್ಕೆ ಅಂತ. ಈಗ ಇಲ್ಲಿ ಕುತ್ಕೊಂಡು ಅತ್ಲಮ್ಮ ನೋಡ್ತಾರೆ ಕತ್ತೆಯ ಬಂದು ಕತ್ತೆಯ ಆಡೋದನ್ನ.
ಏ ಟ್ರೋಫಿ ತಂದವ್ರ ಟ್ರೋಫಿ.
ನಾನು ಸುಮ್ಮನೆ ಹೇಳಿಲ್ಲ ಪಾರ್ಟ್ ಒನಲ್ಲಿ ನಮ್ಮೂರವ್ರು ರಂಗ ಕುಣಿತ ಸಖತ್ತಾಗಿ ಮಾಡ್ತಾರೆ ಅಂತ. ಎರಡು ಊರಲ್ಲಿ ಹೋಗಿ ರಂಗ ಕುಣಿತ ಮಾಡಿಕೊಂಡು ಫಸ್ಟ್ ಪ್ರೈಸ್ನ ತಗೊಂಡು ಬಂದಿದ್ದಾರೆ ನಮ್ಮ ಗಂಡೈಕ್ಳು.
ಫಸ್ಟ್ ಪ್ರೈಸ್ ರಂಗ ಕುಣಿತ ಫಸ್ಟ್ ಪ್ರೈಸ್ ತಗೊಬಂದವ್ರೆ.
ಪ್ರೈಸ್ ತಗೊಂಡೋಗಿ ಅತ್ಲಮ್ಮನ ಹತ್ರ ಇಟ್ಬಿಟ್ಟು ಮತ್ತೆ ರಂಗ ಕುಣಿಯೋಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆ ಅವಾಗವಾಗ ರಂಗ ಕುಣಿಯೋದನ್ನ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಕತ್ತಯ್ಯ ಬರೋದು ತುಂಬ ಲೇಟ್ ಆಗುತ್ತೆ. ಅಂದರೆ ಮಧ್ಯರಾತ್ರಿನಲ್ಲಿ ಕತ್ತಯ್ಯ ಬರೋದು, ಅಲ್ಲಿವರೆಗೂ ಜನನ ಎಂಗೇಜಿಂಗ್ ಆಗಿಡಬೇಕು ಅಂತ ಅಂದ್ಬಿಟ್ಟು ಹಿಂಗೆ ರಂಗ ಕುಣಿತಾರೆ.
ಈಗ ಯಾಸ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಏನಾದ್ರು ಒಂದು ಕಾಮಿಡಿ ಒಂದು ನಾಟಕ ತರ ಮಾಡ್ತಾರೆ ಇವಾಗ, ಅದನ್ನ ಯಾಸ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಯಾಸ ಮಾಡೋದು, ಯಾಸ ತಂದಿರೋದು ಅಂತ. ಈ ತರ ಇವಾಗೆಲ್ಲ ಮಕ್ಳನ್ನೆಲ್ಲ ಫುಲ್ಲು ಕುಣಿಸ್ತಾ ಇದ್ದಾರೆ. ನೋಡಿ ನೋಡಿ ಬರ್ತಾವ ಇವಾಗ ಕುರಿಗಳು ಬರ್ತಾವ ಇವಾಗ. ಕುರಿ ಕುರಿಗಳನ್ನ ಹೊಡ್ಕೊಂಡ್ ಹೋಯ್ತಾವ್ರೆ ಒಬ್ರು. ನಾಟಕ ಮುಗೀತು, ಮಕ್ಳೆಲ್ಲ ಹೊರಟ ಇತ್ತಾಗ ಬಂದ ಮಕ್ಳುಗಳೆಲ್ಲ. ಟೈಮ್ ಇವಾಗ ಹನ್ನೆರಡೂವರೆ.
ಇನ್ನ ಬಂದಿಲ್ಲ ಕತ್ತಯ್ಯ, ಕಾಯ್ತಾ ಇದ್ದೀವಿ. ಇನ್ನ ಕತ್ತಯ್ಯ ಬಂದಿಲ್ಲ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಕತ್ತಯ್ಯ ಬರೋದಿನ ಲೇಟ್ ಆಗುತ್ತೆ, ಅದಕ್ಕೆ ಮತ್ತೆ ಇನ್ನೊಂದು ಹಾಸ್ಯ ನಟನೆ ಮಾಡ್ತಾ ಇದ್ದಾರೆ.
ಹಬ್ಬದ ಪ್ರಯುಕ್ತ ಅಂತ್ಯಾಕ್ಷರಿ ಆಡ್ಸೋಣ ಅಂತ ಬಂದು ಇಲ್ಲಿ ಇಬ್ರು ಸ್ಪರ್ಧಿಗಳವ್ರೆ, ಕಿಲಾಡಿಗಳು. ಈ ತೆಗೆದ್ಬಿಟ್ಟು ಹೇಳ್ಬಿಟ್ಟಿರ. ನಮ್ಮ ಲಾಳಂಕೆರೆಯಲ್ಲಿ ಅಂತಾಕ್ಷರಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಸ್ಪರ್ಧಿಗಳನ್ನ ಕರೆದ್ಬಿಡೋಣ.
ಇಲ್ಲಿ ಏನ್ ಪ್ರೋಗ್ರಾಮ್ ಮಾಡ್ತಾ ಇದೀರಿ?
ಅಂತ್ಯಾಕ್ಷರಿ.
ನಾನೇ ಅಂತ ಬಂದಿದ್ದೀನಿ.
ಕಂಟೆಸ್ಟೆಂಟ್ ಅಯ್ಯಪ್ಪ.
ಮತ್ತೆ ಗೊತ್ತು ಮಾಡ್ಕೋಬಾರ್ದ?
ಥೋ, ನಿನ್ ಮನ್ಮಾರ ತೋಗ ಹೇಳ್ಬಾರ್ದ ಮುಂಚೆಯ.
ಕರೆದ್ಮೇಲೆ ಯಾರು ಬರ್ತಾ ಇಲ್ಲ ಅಂತ ನಾನೇ ಅಲ್ವಾ?
ಈ ಕಡೆಗೆ ಬರ್ತೀರಾ, ಈ ಕಡೆಗೆ ಹೋದ್ರ ಆ ಕಡೆಗೆ ಬರ್ತೀರಾ, ಅಯ್ಯೋ, ಬಿಡಿ ಹೋಗೋದು.
ನಾನು ನಾನು ಅಂಗಡಿಗೆ ಬಂದಿದ್ದಾನೆ.
ಪ್ರೋಗ್ರಾಮು ನೀನ್ ಆಡ್ತಿ, ಹಿಂಗ ಆಡ್ತಿ.
ಹ್ಞೂ. ಹೆಂಗೋ.
ಥೂ, ಇದ್ ಯಾರ ಯಾರೇ ಅವ್ನು, ಯಾರ ಪ್ರೋಗ್ರಾಮ್ ಮ್ಯಾನೇಜರು? ಯಾವ ಹೆಸರು ನೀನು ಒಬ್ಬಂದು?
ನಂದು ನಂದು ಕರೀಮು.
ಹ್ಞೂ, ಕರೀಮು ಮತ್ ಬೆಳಗಿದೆಯಲ್ಲೋ.
ಕರೀಮು ಬೆಳಗಿರೋದಕ್ಕೆ ಕರೀಮು. ನಮ್ಮ ಅಪ್ಪಂದು ಹೇಳೋದು ಬೇಡ,
ಅಪ್ಪನ್ ಬ್ಯಾಡ ಕಣಪ್ಪ, ನಿನ್ ಸಾಕು.
ನಮ್ಮ ತಾತಂದು ಹೇಳೋದು ಬೇಡ.
ಥೋ ಬ್ಯಾಡ ಕಣೋ. ಥೂ, ಇವ್ ಯಾವ ಇವಲೇ? ಥೋ
ನಿಮ್ಮ ಅವ್ವಂದು ಹೇಳು.
ನೋಡಿ ನನ್ ಅಣ್ಣ, ನಿಂದ ಹೇಳಣ್ಣ ಹೆಸ್ರೇನು?
ನಮ್ದು
ಸಾರಿ.
ಮೈ ಕನಕಿಗೆ ಐತಲ್ಲಪ್ಪ.
ಆ
ಮೈ ಕನಕಿಗೆ ಐತೆ.
ನೀ ಮಾತಾಡ್ದೆ ಹೆಂಗೆ?
ಹಾಂ.
ಓಲಿ ಹಾಳಾಗ್ ಓಲಿ, ಹೆಸ್ರೇನು ಹೇಳಪ್ಪ?
My name is Nikana.
ಆ
My name
ಥೂ, ಇದ್ ಯಾವ ತಿಕ್ಕಣ್ಣ ಪಕ್ಕಣ್ಣ ಅಂತ ಯಾರ ಹೆಸರು ಇಟ್ಕೊಂಡ್ರೇನೆ? ಯಾಕೆ ಹೆಂಗ್ ಜೀವ ತಿಂತ್ಯಾ?
Nikana. E E.
ಇಕ್ಕಣ್ಣ ಹಿಡ್ಕೊಂಡು ಹೆಂಗಂತ ಸಾರಿ ಪ್ರೋಗ್ರಾಮ್ ಮಾಡೋಣ?
ಜಾಗರಣೆ ಜಾಗರಣೆ ಜಾಗರಣೆ.
ಟೈಮ್ ಒಂದೂವರೆ, ಇನ್ನ ಕಾಯ್ತಾ ಇದ್ದೀವಿ.
ಕತ್ತಯ್ಯನ welcome ಮಾಡ್ಕೊಂಬರಕ್ಕೆ ಬಸಪ್ಪ ಹೊರಟ್ರು.
ಬಸಪ್ಪ ಹೋದ್ರೇನೆ ಕತ್ತಯ್ಯ ಬರೋದು. ಸೊ ಹಾಗಾಗಿ ಬಸಪ್ಪನೇ ಹೋಗಿ ಕತ್ತಯ್ಯನ ಕರ್ಕೊಂಡ್ ಬರ್ತಾರೆ ಇವಾಗ.
ಅತ್ಲಮ್ಮ ಅಂತೂ ತನ್ನ ತಮ್ಮ ವೀರಭದ್ರೇಶ್ವರ ಬರುವಿಕೆಗೆ ಕಾಯ್ತಾ ಇದ್ರು. ಹಾಗೆ ಊರವರೆಲ್ಲ ಅಷ್ಟೇ ಕಾಯ್ತಾ ಇದ್ವಿ.
ಕತ್ತಯ್ಯನ್ ಕರ್ಕೊಂಬರಕ್ ಹೋಗಿದ್ದಾರೆ, ಎಲ್ಲ ಕಾಯ್ತಾ ಇದ್ದಾರೆ ಕತ್ತಯ್ಯ ಬರೋದನ್ನ. ಎಷ್ಟು ಎರಡು ಗಂಟೆ ಇವಾಗ ಕರ್ಕೊಂಬರಕ್ ಹೋಗಿದ್ದಾರೆ. ಜನ ಸಾಗರನೇ ಇದೆ. ಬಂದ್ರು ಬಂದ್ರು.
ಕತ್ತಯ್ಯ ಅಂತ ಅಂದ್ರೆ ಪ್ರತಿ ವರ್ಷ ಬಿದ್ರಿಕೆರೆಯಿಂದ ವೀರಭದ್ರೇಶ್ವರ ಸ್ವಾಮಿ ನಮ್ಮೂರಿಗೆ ಬಂದು ಕತ್ತಿ ವರ್ಸೆ ಮಾಡೋದು.
ಊರ್ ಹೆಬ್ಬಾಗ್ಲಿಂದಾನೇ ಆಡ್ಕೊಂಡ್ ಬರ್ತಾ ಇದ್ದಾರೆ.
ಪ್ರತಿ ವರ್ಷ ಬಿದ್ರಿಕೆರೆನಲ್ಲಿ ಹಬ್ಬ ಮಾಡುವಾಗ ಅಕ್ಕ ಆಗಿರೋ ಅತ್ಲಮ್ಮ ಹೋಗೋದು. ಹಾಗೆ ಲಾಳಿನಕೆರೆ ಅಂದ್ರೆ ನಮ್ಮೂರಲ್ಲಿ ಹಬ್ಬ ಮಾಡುವಾಗ ವೀರಭದ್ರೇಶ್ವರ ಬಂದು ಕತ್ತಿ ವರ್ಸೆ ಮಾಡೋದು ಪ್ರತೀತಿ. ಈ ಕತ್ತಿ ವರ್ಸೆ ನೋಡೋದಕ್ಕೆ ಎರಡು ಕಣ್ ಸಾಲದು. ಯಾಕಂದ್ರೆ ಸುತ್ತೂರಿಗೂ ವೀರಭದ್ರೇಶ್ವರ ಸ್ವಾಮಿ ಕತ್ತಿ ವರ್ಸೆ ಅಂತಂದ್ರೆ ಅಷ್ಟೇ ಫೇಮಸ್ಸು. ಎಷ್ಟೇ ರಾತ್ರಿ ಆದ್ರೂ ಜನ ನಿಂತು ಕಾದು ನೋಡ್ತಾರೆ.
ಸುಮ್ಮನೆ ಹೇಳಿಲ್ಲ ನಾನು ಜನ ಸಾಗರನೇ ಸೇರುತ್ತೆ ಅಂತ. ನೋಡಿ ಎಷ್ಟು ಜನ ಸೇರಿದ್ದಾರೆ ನಮ್ಮೂರ ಹಬ್ಬ ಈ ಕತ್ತಿ ವರ್ಷನ ನೋಡೋದಕ್ಕೆ. ವೀರಭದ್ರೇಶ್ವರ ಸ್ವಾಮಿ ಹೀಗೆ ಅತ್ಲಮ್ಮನ ಕಂಬದ ಸುತ್ತ ಒಂದು ರೌಂಡು ಕತ್ತಿ ವರ್ಷೆ ಮಾಡ್ಕೊಂಡು ಬಂದಾದ್ಮೇಲೆ ಗದ್ಗೆ ಮೆರವಣಿಗೆ ಅಂತ ಮಾಡ್ತಾರೆ. ಏನಪ್ಪ ಗದ್ಗೆ ಮೆರವಣಿಗೆ ಅಂತ ಅಂದರೆ, ಗದ್ಗೆ ಬಟ್ಟೆ ಒಳಗಡೆ ಆ ಕತ್ತಿನ ಇಟ್ಟು ಕತ್ತಿ ಮೇಲೆ ವೀರಭದ್ರೇಶ್ವರ ಸ್ವಾಮಿ ಹೀಗೆ ನಿಂತ್ಕೊತಾರೆ. ನಿಂತ್ಕೊಂಡು ಈ ಥರ ಅತ್ಲಮ್ಮನ್ನ ಅಂದರೆ ಅಕ್ಕನ್ನ ನೋಡಿಕೊಂಡು ಒಂದು ನಮಸ್ಕಾರ ಹಾಕಿ ಮೂರು ಸುತ್ತು ಮೆರವಣಿಗೆ ಬರ್ತಾರೆ. ಮೂರು ಸುತ್ತು ಮೆರವಣಿಗೆ ಬಂದಮೇಲೆ ಈ ಥರ ಗದ್ಗೆಯಿಂದ ಇಳಿದು ಮತ್ತೆ ಇನ್ನೊಂದು ಸತಿ ಕತ್ತಿ ವರ್ಷೆನ ಮಾಡ್ತಾರೆ. ಈ ಕತ್ತಿ ವರ್ಷೆ ಮಾಡೋ ಟೈಮಲ್ಲಿ ದೇವರು ಅಂದರೆ ವೀರಭದ್ರೇಶ್ವರ ಸ್ವಾಮಿ ಮೈ ತುಂಬಿರೋದ್ರಿಂದ ಅವ್ರು ಎಲ್ಲೆಲ್ಲಿ ಅವರು ಗಾಯ ಮಾಡ್ಕೊಂಡಿರ್ತಾರೆ ಅವರಿಗೆ ಗೊತ್ತಿರಲ್ಲ. ನಂತರ ಅವರು ದೇವರು ಮೈ ಇಳಿದ ಮೇಲೆ ಅವರು ಹೋಗಿ ದೇವರಿಗೆ ನಮಸ್ಕಾರ ಮಾಡ್ಕೊಂಡ ತಕ್ಷಣ ಆ ಒಂದು ನೋವೆಲ್ಲ ಮಾಯ ಆಗುತ್ತೆ. ಇಲ್ಲಿಗೆ ಕತ್ತಿ ವರ್ಷೆ ಮುಗೀತು.
ಮುಗೀತು ಕತ್ತಿ ವರ್ಷೆ, ಎಲ್ಲ ಹೋಗ್ತಾ ಇದ್ದಾರೆ. ಟೈಮ್ ಈಗ ಮೂರ್ ಗಂಟೆ, ಇವಾಗ ಜಸ್ಟ್ ಮುಗ್ದಿದೆ ಕತ್ತ ಕತ್ತಿ ವರ್ಷೆ. ಗಂಟೆವರೆಗೂ ಕಾದಿ ಕತ್ತಿ ವರ್ಷೆ ನೋಡಿದ್ದಕ್ಕೂ ಒಂದ್ ಸೆಕೆಂಡ್ ಮೈಯೆಲ್ಲ ಒಂಥರ ಜುಮ್ ಅಂತ ಅನ್ಸ್ತು, ಅಷ್ಟು ಚೆನ್ನಾಗಿ ಕತ್ತಿ ವರ್ಷೆ ಮಾಡಿದ್ರು. ಆಗಿತ್ತು ಪಾರ್ಟ್ ಟೂ ವಿಡಿಯೋ ಕತ್ತಯ್ಯ ಬರೋದು. ಸೊ ನೆಕ್ಸ್ಟ್ ಪಾರ್ಟ್ ತ್ರೀ ವಿಡಿಯೋನ ನಾನು ಮಾಡ್ತೀನಿ. ಅಲ್ಲಿವರೆಗೂ.
Stay tune and thank you so much for watching. ಒಂದು ಕತ್ತಿ ವರ್ಷನೇ ನಾನು ತುಂಬ ಇಂಪಾರ್ಟೆಂಟ್ ದಿನ ಇವತ್ತು, ಎಲ್ಲರೂ ಕಾಯ್ತಾ ಇರೋವಂಥ ಒಂದು ದಿನ ಅಂತ ಹೇಳ್ತಿದ್ದಿದ್ದು. ತ್ರೀನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹೆವಿ ನಿದ್ದೆ ಬರ್ತಾ ಇದೆ, ಸೊ ಈಗ ಹೋಗಿ ಮಲ್ಕೊತೀನಿ. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. And don't forget to like, share and subscribe to my YouTube channel. ಊರಬ್ಬ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. I Atlamma, see you, bye bye.